ಕರ್ನಾಟಕದಲ್ಲಿ ಜನರ ಪರಿಸ್ಥಿತಿ ಬದಲಾವಣೆ ಆಗುತ್ತಾ ಇಲ್ಲ ಗೊತ್ತಿಲ್ಲ. ರಾಜಕಾರಣಿಗಳ ಪರಿಸ್ಥಿತಿ ಪ್ರತಿದಿನ ಬದಲಾವಣೆ ಆಗ್ತಾನೆ ಇರ್ತದೆ ಒಳ್ಳೆ ರೀತಿನಲ್ಲಿ. ಮೊನ್ನೆ ಶಿಗ್ಗಾವಿನಲ್ಲಿ ಭರತ್ ಬೊಮ್ಮಾಯಿ ಮಗ ಸೋತ್ರು. ಈ ಕಡೆ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಮಗರು ಸೋತ್ರು. ಜನ ಬುದ್ಧಿವಂತರಾಗಿದ್ದಾರೆ. ಎಲ್ಲೋ ಒಂದ್ ಕಡೆ ರಾಜಕಾರಣಿಗಳ ಹುಚ್ಚಾಟದ ಮಾತುಗಳಿಗೆ ಸೊಪ್ಪಾಗ್ತಾ ಇಲ್ಲ. ಅದೊಂದು ಕಡೆ ಇದ್ರೆ ಈಗ ಹೊಸದೊಂದು ವಿಚಾರ ಬಂತು. ವಿಜೇಂದ್ರನ ತೆಗೆದುಬಿಟ್ಟು, ಹಾಯ್ ಹಾಯ್, ವಿಜೇಂದ್ರನವ್ರನ್ನ ತೆಗೆದುಬಿಟ್ಟು ಬಸವರಾಜ ಬೊಮ್ಮಾಯಿನ ಬಿಜೆಪಿ ರಾಜ್ಯಾಧ್ಯಕ್ಷ ಮಾಡಕ್ ಹೊರಟಿದ್ದಾರೆ ಅಂತ ಕೇಳ್ಪಟ್ಟೆ. ಹಾಯ್ ಹಾಯ್, ಎಂತ ಕಾಲ ಬಂತು ನೋಡ್ರಿ. ಬಸವರಾಜ ಬೊಮ್ಮಾಯಿ ಬಿಜೆಪಿ ಅಧ್ಯಕ್ಷ ಆಗಕ್ಕೆ ರೆಡಿ ಮಾಡ್ತಾ ಇದಾರಂತೆ. ಏನೋ ಅದೊಂದು ವಿಚಾರ ಆ ಕಡೆಗಿರ್ಲಿ. ಇನ್ನೊಬ್ಬ ರಾಜಕಾರಣಿ ಕುಮಾರಸ್ವಾಮಿ ಅವರ, HD Kumaraswamy ಅವರ ಅಣ್ಣನ ಮಗ ಸೀರಿಯಸ್ ರೇಪ್ ಕೇಸಲ್ಲಿ ಜೈಲಲ್ಲಿದ್ದಾನೆ ಪ್ರಜ್ವಲ್ ರೇವಣ್ಣ. 4 ರೇಪ್ ಕೇಸ್ಗಳಿದೆ, ಎಲ್ಲಾದ್ರಲ್ಲೂ ಬೇಲ್ ರಿಜೆಕ್ಟ್ ಆಗಿದೆ. ಹಾಯ್ ಹಾಯ್, ಬೇಲ್ ರಿಜೆಕ್ಟ್ ಆಗಿದೆ ಪ್ರಜ್ವಲ್ ರೇವಣ್ಣಂದು. ಏನು ಮಾಡಕ್ ಕೆಲಸ ಇಲ್ಲ ಅನ್ಸುತ್ತೆ. ಆ ಸಂಬಂಧಪಟ್ಟಂತ ಹೆಣ್ಣು ಮಕ್ಕಳ ಯಾರ ಮೇಲೆ ಅತ್ಯಾಚಾರ ಕುಮಾರಸ್ವಾಮಿ ಅವರ, HD Kumaraswamy ಅವರ ಅಣ್ಣನ ಮಗ ಅತ್ಯಾಚಾರ ಮಾಡಿ 4 ಸಪರೇಟ್ ರೇಪ್ ಕೇಸ್ಗಳಾಗಿದೆಯೋ ಆ ಕೇಸುಗಳಲ್ಲಿ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಅಂತ ಇದೆ. ಅಂದ್ರೆ ಫೋಟೋ ಮತ್ತೆ ವಿಡಿಯೋಗ್ರಾಫ್ಸ್ ಅನ್ನ ಹೈಕೋರ್ಟ್ಗೆ ಪಿಟಿಷನ್ ಹಾಕಿ ಈ ಪ್ರಜ್ವಲ್ ರೇವಣ್ಣ ಅವೆಲ್ಲ ನಾನು ಕೊಡ್ರಿ. ನಮಸ್ತೆ ನಮಸ್ತೆ ನಮಸ್ತೆ. HD Kumaraswamy ಮಾಜಿ ಮುಖ್ಯಮಂತ್ರಿ, ಪ್ರೆಸೆಂಟ್ MP ಅವರ ಅಣ್ಣನ ಮಗ ಪ್ರಜ್ವಲ್ ರೇವಣ್ಣ ರೇಪ್ ಕೇಸಲ್ಲಿ ಜೈಲಲ್ಲಿರೋ ಪ್ರಜ್ವಲ್ ರೇವಣ್ಣ ಎಲ್ಲ ಬೇಲು ರಿಜೆಕ್ಟ್ ಆಗಿದೆ. ಸದ್ಯಕ್ಕೆ ಜೈಲೇ ಗತಿ. ಈ ಜೈಲ್ ಗತಿ ಆಗಿರೋ ಪ್ರಜ್ವಲ್ ರೇವಣ್ಣ ಈಗ ವಿಚಾರ ಕೇಳ್ತಾ ಇದ್ದಾನೆ. ಈ ಹೆಣ್ಣು ಮಕ್ಕಳ ಆ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಆಗಿರೋ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಅನ್ನ ಕೋರ್ಟ್ ಮೂಲಕ ನನಗೆ ಕಾಪಿ ಕೊಡಿ ಅಂತ ಕೇಳಿದಾನೆ. ಕೋರ್ಟ್ ಅವರು ಎಷ್ಟು ಕೊಡಕ್ಕಾಗತ್ತೆ ಅಷ್ಟೇ ಕೊಡಕ್ಕಾಗೋದು, ನೋಡ್ರಿ ಏನ್ ಕೊಡಕ್ಕಾಗತ್ತೆ ಅಂತ ಒನ್ಸ್ ಅಗೇನ್ ಸಂಬಂಧಪಟ್ಟಂತ ಪ್ರಾಸಿಕ್ಯೂಷನ್ಗೆ ಮತ್ತೆ ಯಾಕಂತಂದ್ರೆ ಈತನ್ಗೆ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಏನಕ್ಕೆ ಬೇಕು ಅಂತಂದ್ರೆ, ಮೋಸ್ಟ್ಲಿ ಯಾರ್ಯಾರು ಇನ್ವಾಲ್ವ್ಮೆಂಟ್ ಆಗಿದ್ದಾರೆ, ಯಾವ್ಯಾವ ವಿಕ್ಟಿಮ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದನ್ನೆಲ್ಲ ತಿಳ್ಕೊಂಡು ಧಮ್ಕಿ ಮಿಮ್ಕಿ ಹಾಕಕ್ಕೇನೋ ಗೊತ್ತಿಲ್ಲ. ಬಟ್ ಏನೇ ಕೋರ್ಟು ಕೂಡ ಅಷ್ಟು ಈಸಿಯಾಗಿ ಏನು ಅವಶ್ಯಕತೆ ಇದೆಯೋ ಅದನ್ನು ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಈ ರೇಪಲ್ಲಿ ಇನ್ವಾಲ್ವ್ಮೆಂಟ್ ಆಗಿರೋ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ಬಾರ್ದು, ಅವರ ಒಂದು ಪ್ರೈವಸಿಗೆ ಡ್ಯಾಮೇಜ್ ಆಗ್ಬಾರ್ದು ಅಂತ ಹೇಳಿ ಎಷ್ಟು ಬೇಕೋ ಅಷ್ಟು ನೋಡಿ. ಜೈಲಲ್ಲಿ ಕೂತ್ಕೊಂಡು ಕೆಲಸ ಇಲ್ಲ ಅಂತಂದ್ರೆ ಈ ತರ ಪಿಟಿಷನ್ಗಳು ಹಾಕಿ, ಅಂದ್ರೆ ರೇಪ್ ಮಾಡ್ದವನ್ಗೆ ಇಷ್ಟು ಹಕ್ಕಿರ್ಬೇಕಾರೆ ಇದ್ರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ತಮ್ಮ ಜೀವನವನ್ನ ಹಾಳು ಮಾಡ್ಕೊಂಡಂತ ಹೆಣ್ಣು ಮಕ್ಕಳ ಗತಿ ಏನಾಗಿದೆ ಅನ್ನೋದೊಂದು ವಿಚಾರ. ಜೊತೆಲಿ ಈಗ ಮಾಜಿ ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿ ಅವರನ್ನ ಅಧ್ಯಕ್ಷ ಮಾಡ್ತಾರಂತ ಏನೋ ಒಂದು ವಿಚಾರ ಕೇಳ್ಪಟ್ಟೆ. ಏನಾಗ್ತಾ ಇದೆ ನೋಡೋಣ, ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಇವತ್ತು ತಿರುಪತಿಯಲ್ಲಿ ಅಲ್ಲಪ್ಪ ದೇವರು ಏನು ಒಬ್ರಿಗೊಬ್ರು ರಶ್ ಮಾಡಿಕೊಂಡು ಒಬ್ರಿಗೊಬ್ರು ತುಳಿತಕ್ಕೆ ಒಳಗಾಗಿ 4 ಜನ ಸತ್ತೋಗಿದ್ದಾರೆ ಅಂತ ವರದಿ ಆಗಿದೆ. ತಿರುಪತಿನಲ್ಲಿ ಅಷ್ಟು ರಶ್ ಅಂತೆ. ಅಲ್ರಪ್ಪ, ದೇವ್ರು ನಿಮ್ಗೆ ಕೊಡ್ಬೇಕಾದ್ರೆ ಹುಡ್ಕೊಂಬಂದ್ ಕೊಡ್ತಾನೆ, ನೀವು ದೇವ್ರನ್ನೋಗಿ ಹೆಂಗ್ ಕಾಡಿದ್ರೆ ಏನಾಗುತ್ತೆ? 4 ಜನ ತಿರುಪತಿನಲ್ಲಿ ಈ ಒಂದು ಕಾಲ್ ತುಳಿತಕ್ಕೆ ಬಲಿಯಾಗಿದ್ದಾರೆ ಅಂತ ಮಾಹಿತಿ ಬಂತು. ಜೊತೆನಲ್ಲಿ I saw reaction of Rachita Ram. Rachita Ram ಅವರು ತಮ್ಮದೇ ಆದಂತ ರೀತಿಯಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಅದರಲ್ಲಿ ನಮ್ಮ ಹೆಸರು ಬಂದಿದೆ. Thank you Rachita Ram, ನಿಮ್ಮ ಒಂದು ರಿಪ್ಲೈಗೆ thank you. And we always support Kannada industry. ನಿಮ್ಮ ಸ್ಪಷ್ಟೀಕರಣಕ್ಕೆ ಸ್ವಾಗತ. ನಿಮ್ಮ ಸರಿ ತಪ್ಪು ಬೇರೆ ವಿಚಾರ, ಬಟ್ ನಿಮ್ಮ ಸ್ಪಷ್ಟೀಕರಣವನ್ನ ಸ್ವಾಗತಿಸುತ್ತೇವೆ. ಒಂದಷ್ಟು ಜನ ನನಗೂ ಕಳಿಸಿದ್ರು, ಈ ತರ ರಚಿತಾ ರಾಮ್ ಅವರು ನಿಮ್ಮ ವಿಚಾರ, ನಿಮ್ಮ ಮಾತುಗಳಿಗೆ ರಿಯಾಕ್ಷನ್ ಮಾಡಿದ್ದಾರೆ ಅಂತ. Thank you. ಇದನ್ನ ಸದ್ಯಕ್ಕೆ ಅದನ್ನ ಅಲ್ಲೇ, ಅದು ಅವ್ರು ಹೇಳಿರೋ ಹೇಳಿಕೆ ಅಲ್ಲೇ ಇರ್ಲಿ, ಒಳ್ಳೇದಾಗ್ಲಿ. I think I saw Rachita Ram's ಏನೋ, I think Sanju weds Geetha 2 ವಿಚಾರವಾಗಿ ಅವ್ರ ಡೈರೆಕ್ಟರ್ ಮಾತಾಡ್ತಾ ಇದ್ರು, ನೋಡಿದೆ. All the best. Kannada cinema industry ಚೆನ್ನಾಗಿ ಆಡ್ಲಿ, ಚೆನ್ನಾಗಿರ್ಲಿ, ಅಲ್ಲಿರುವಂತ ಹೀರೋ ಹೀರೋಯಿನ್ಗಳು ಚೆನ್ನಾಗಿರ್ಲಿ, ಆಮೇಲೆ ಒಳ್ಳೊಳ್ಳೆ ಸಿನಿಮಾ ತಯಾರು ಮಾಡ್ತಾ ಇರ್ಲಿ, ನಾವೆಲ್ಲ ನೋಡ್ತಾ ಇರ್ಲಿ, ಎಂಜಾಯ್ ಮಾಡ್ತಾ ಇರ್ಲಿ ಅಂತ ಹೇಳುತ್ತಾ, I think January 26ನೇ ತಾರೀಕು, I think 24th, 25th, if I am not wrong, Bigg Boss finals ಇದೆ. ಓಕೆ, 24, 25ಕ್ಕೆ ಬಿಗ್ ಬಾಸ್ ಫೈನಲ್ಸ್ ಇದೆ ಅಂತ ಗೊತ್ತಾಯ್ತು. ಓಕೆ, ಜನ ಎಲ್ಲ ವೀಕ್ಷಣೆ ಮಾಡ್ತಾ ಇದ್ರ. I think ನಿಜ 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 ನಿಜ. ತಿಪ್ತಿಗೆ ಹೋಗಿ ಸಾಯುವಂತ ಅವಶ್ಯಕತೆ ಇದೆಯಾ? ನಮ್ಗೆ ಅದೇ ಬೇಜಾರಾಗಿದ್ದು. ತಿಪ್ತಿನಲ್ಲಿ ದೇವ್ರು ನೋಡಕ್ ಹೋಗಿ ಸಾವಲ್ಲೇ ಕೊನೆ ಆಗಿರೋ ವ್ಯಕ್ತಿಗಳು ಏನ್ ಹೇಳ್ಬೇಕಾಗತ್ತೆ? ಆಮೇಲೆ ಕೊಡೋ ಭಗವಂತ ಅಲ್ಲಿ ಯಾರೋ ಬರ್ದಿದ್ದಾರೆ, ಕೊಡೋ ಭಗವಂತ ಎಲ್ಲಿದ್ರು ಕೊಟ್ಟೆ ಕೊಡ್ತಾನೆ. ನಿಮ್ಮ ಹತ್ರ ದುಡ್ಡು ಬರ್ಬೇಕಾ ಹುಡ್ಕೊಂಡ್ ಬರುತ್ತೆ, ನಿಮ್ಗೆ ಬಂಗ್ಲೆ ಬರ್ಬೇಕಾ ಬಂಗ್ಲೆ ಹುಡ್ಕೊಂಡ್ ಬರ್ತದೆ, ನಿಮ್ಗೆ ಅಧಿಕಾರ ಹುಡ್ಕೊಂಡ್ ಬರ್ಬೇಕಾ ಅಧಿಕಾರ ಹುಡ್ಕೊಂಡ್ ಬರ್ತದೆ. ಇಂಪೋರ್ಟೆಡ್ ಕಾರ್ಸ್ ಬೇಕಾ, ಮನೆ ತುಂಬಾ ಕ್ಯಾಶ್ ಇರ್ಬೇಕಾ, ಬ್ಯಾಂಕ್ ಅಕೌಂಟ್ ತುಂಬಾ ನೀನು ಹಣ ನೀರಿನ ತರ ಹರ್ದಾಡ್ಬೇಕಾ ಹರ್ದಾಡುತ್ತೆ. ಅದೆಲ್ಲ ತನ್ನಷ್ಟಕ್ಕೆ ತಾನೇ ಆಗುತ್ತೆ. ಯಾಕಂದ್ರೆ ಎವ್ರಿಥಿಂಗ್ is A God's, ಮೇಲಿರೋ ಇಚ್ಛೆ. ಬಟ್ ಈ ರೀತಿ ದೇವರನ್ನ ನೋಡ್ತೀವಿ ಅಂತ ಹೇಳಿ ನೀವು ಹೋಗಿ ಸಾವಿಗೆ ಅಲ್ಲಿ ಕೊನೆ ಆಗೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಈ ಪ್ರಶ್ನೆನ ಮುಂದಿಡುತ್ತಾ, 4 ರೇಪ್ ಕೇಸ್ ಫೇಸ್ ಮಾಡ್ತಾರೋ Prajwal Revanna electronic evidence, photo, ವಿಡಿಯೋಗ್ರಾಫ್ಗಳು ಬೇಕು ಅಂತ ಪೆಟಿಷನ್ ಹಾಕಿದ್ದಾನೆ. ಎಷ್ಟರ ಮಟ್ಟಿಗೆ ಕೋರ್ಟ್ ಆತನ ಪೆಟಿಷನ್ ಮನ್ನಣೆ ಮಾಡುತ್ತೆ ಅಂತ ಹೇಳುತ್ತಾ, I think Basavaraj Bommai ಏನೋ ಕರ್ನಾಟಕದ ಬಿಜೆಪಿ ಅಧ್ಯಕ್ಷ ಆಗಕ್ಕೇನೋ ತಯಾರಿ ಅಂತೆ, ನನಗೆ ಗೊತ್ತಿಲ್ಲ ಏನ್ ಕತೆ ಅಂತ ಎಲ್ಲ ವಿಚಾರ ಮಾಡ್ತಾ, ನಾಳೆ ವೀಕೆಂಡ್ ಒನ್ಸ್ ಅಗೇನ್ ನಾನು ಶನಿವಾರ ಅರ್ಥ ಬರ್ತಾ ಇದೆ. 24, 25ಕ್ಕೆ ಬಿಗ್ ಬಾಸ್ ಫೈನಲ್ಸ್ ಇದೆ ಅಂತ ವಿಚಾರ ಗೊತ್ತಾಯ್ತು. 26ನೇ ತಾರೀಕು ನಮ್ಮ ಗಣರಾಜ್ಯೋತ್ಸವ. ಎಲ್ಲರಿಗೂ ಶುಭವಾಗಿರ್ಲಿ. ನಿಮ್ಮ ಮನೆ ತುಂಬಾ ದುಡ್ಡು ತುಂಬಿ ಹರೀಲಿ, ನಿಮ್ಮ ಪಾಕೆಟ್ ಅಲ್ಲಿ, ನಿಮ್ಮ ಬ್ಯಾಂಕ್ ಅಲ್ಲಿ, ನಿಮ್ಮ ಮನೆಯಲ್ಲಿ ದುಡ್ಡು ತುಂಬು ಹರೀಲಿ ಅಂತ ನಾನು ಬೇಡ್ಕೊಳ್ತೀನಿ. ಕಾರಣ ಯಾಕೆ ಅಂತಂದ್ರೆ ದುಡ್ಡೆಲ್ಲ ಬರೀ ಶ್ರೀಮಂತರ ಇರ್ತದೆ, ಸಾಮಾನ್ಯ ಜನರ ಹತ್ರ, ಬಡವರ ಹತ್ರ, ಎಲ್ಲರ ಹತ್ರ ಕೂಡ ಹಣ ಬರಬೇಕು. This is what my prayers is. ನಿಮ್ಮೆಲ್ಲರ ಬಳಿ ಸಾಕಷ್ಟು ನಿಮ್ಮನ್ನ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗಷ್ಟು ದುಡ್ಡು ಬರ್ಲಿ ಅಂತ ನಾನು I pray for it ಅಂತ ಹೇಳುತ್ತಾ, ಸದಾ ನಗು ಇರ್ಲಿ. ಯಾಕಂದ್ರೆ ಕಳ್ಳತನ ಮಾಡಲಿಕ್ಕೆ ಆಗದಂತ ಒಡವೆ ಅಂತ ಇದ್ರೆ ಅದು ನಮ್ಮ ಮುಖದಲ್ಲಿರುವಂತ ನಗು. ಕೀಪ್ ಸ್ಮೈಲಿಂಗ್, ಕೀಪ್ ವಾಚಿಂಗ್, ಏನೋ ಮೇಕ್ ಅದರ್ಸ್ ಆಲ್ಸೋ ಲಾಫ್. ಚೆನ್ನಾಗಿರಿ, ಬೇರೆಯವ್ರನ್ನು ಚೆನ್ನಾಗಿರಕ್ಕೆ ಆಸೆ ಬೀಳಿ ಅಂತ ಹೇಳುತ್ತಾ, ಜೀವನದಲ್ಲಿ ನಿಮ್ಗೆ ಏನ್ ಬರ್ಬೇಕು ಬಂದೇ ಬರುತ್ತೆ, ವರಿ ಮಾಡೋ ಅಂತ ಅವಶ್ಯಕತೆ ಇಲ್ಲ. It will walk in a right time, things will walk in. ನಿನ್ನ ಮನೆ ಬಾಗಿಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಅದೃಷ್ಟ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಹಣ ಆಗಿರ್ಬೋದು, ಅಧಿಕಾರ ಆಗಿರ್ಬೋದು. ಬಟ್ ಆದ್ರೆ ಅದನ್ನ ರಿಸೀವ್ ಮಾಡಕ್ಕೆ ನಿನ್ನ ಕೆಪಾಸಿಟಿನ ಬೆಳೆಸ್ಕೊಳ್ಬೇಕು ಅಂತ ಹೇಳುತ್ತಾ, ಚೆನ್ನಾಗಿರಿ. Will meet once again. And ತುಂಬಾ ದಿವಸ ಆಗಿತ್ತು, ಹಾಗಾಗಿ ಒಂದು ಸ್ಮಾಲ್ ಲೈವ್ ಮುಖಾಂತರ ನಿಮ್ ಜೊತೆ ಮಾತಾಡೋಣ ಅನ್ಕೊಂಡು ಲೈವ್ ಅನ್ನು ಮಾಡ್ತಾ ಇದ್ದೀನಿ. Thank you, ವಂದನೆಗಳು. See you all, thanks.